ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜಯಂತಿ, ದೈಹಿಕ ಶಿಕ್ಷಣ ಶಿಕ್ಷಕಿ, KPS ನೆಂಪು, ಬೈಂದೂರು ವಲಯ, ಉಡುಪಿ ಜಿಲ್ಲೆ. ಸ್ಪಾರ್ಕ್ ಅಕಾಡೆಮಿ ಮಾತೆಂಬುದು ಜ್ಯೋತಿರ್ಲಿಂಗ ತರಬೇತಿಯ ಮೂರನೇ ಬ್ಯಾಚ್ನಲ್ಲಿ ನಾನು ತರಬೇತಿಯನ್ನು ಪಡ್ತೀನಿ. ಈ ಒಂದು ತರಬೇತಿಯು ಬಹಳ ಉತ್ತಮವಾಗಿದ್ದು, ಉತ್ತಮ ಭಾಷಣ ಕಲೆಯನ್ನು, ಹಾಗೆ ಮಾತಿನ ಕಲೆಯನ್ನು, ಹಾಗೆ ಉತ್ತಮ ಸಂಸ್ಕೃತಿಯನ್ನು ಕಲಿಸ್ತಾ ಇದೆ. ಈ ಒಂದು ತರಬೇತಿ ಉತ್ತಮವಾಗಿದೆ ಅಂತ ಹೇಳಿದ್ರೆ, ಈ ಒಂದು ತರಬೇತಿಯಲ್ಲಿ ಪಡೆದ ಕೆಲವೊಂದು ಅನುಭವದ ಮಾತುಗಳನ್ನು ಅಥವಾ ಅನುಭವವನ್ನು ನಾನು ಹಂಚಿಕೊಳ್ತಾ ಇದ್ದೇನೆ. ಸಂವಹನ ತರಬೇತಿಯ ಮಹತ್ವ ಮತ್ತು ಪ್ರಯೋಜನಗಳು. ಇದು ಬಹಳ ನಮ್ಮ ಜೀವನದಲ್ಲಿ ಸಂವಹನ ಅತ್ಯಂತ ಮುಖ್ಯವಾಗಿದೆ. ಕೇವಲ ವೃತ್ತಿಪರ ಜೀವನದಲ್ಲಷ್ಟಲ್ಲದೆ ವ್ಯಕ್ತಿಗತ ಸಂಬಂಧಗಳಲ್ಲಿಯೂ ಸಂವಹನ ಪ್ರಮುಖ ಪಾತ್ರ ವಹಿಸುತ್ತದೆ. ಸಂವಹನವು ಶ್ರವಣ ಮತ್ತು ಮಾತನಾಡುವ ಕೌಶಲ್ಯಗಳ ಜೊತೆಗೆಯೇ ಬರವಣಿಗೆ ಮತ್ತು ದೈಹಿಕ ಚಲನವಲನಗಳನ್ನು ಸಹ ಒಳಗೊಂಡಿದೆ. ಉತ್ತಮ ಸಂವಹನ ತರಬೇತಿಯು ನಮ್ಮಲ್ಲಿ ಅರ್ಥಪೂರ್ಣ ಮತ್ತು ಪರಿಣಾಮಕಾರಿ ಸಂಬಂಧಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಮೊದಲು ಸ್ಪಷ್ಟ ಮಾತುಕತೆ ನಡೆಸುವುದರಿಂದ ನಮ್ಮ ಸಂದೇಶವನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಬಹುದು. ಇದರ ಮೂಲಕ ಗೊಂದಲಗಳನ್ನು ತೊಡೆದು ಹಾಕಿ ದೋಷರಹಿತ ಸಂವಹನ ಸಾಧಿಸಲು ಸಾಧ್ಯವಾಗುತ್ತದೆ. ಉತ್ತಮ ಸಂವಹನವು ಸಂಭಾಷಣೆಗಳಲ್ಲಿ ದೈಹಿಕ ಚಲನವಲನಗಳಲ್ಲಿ ಮಹತ್ವವನ್ನು ಸಹ ಕಲಿಸುತ್ತದೆ. ಸಂವಹನವು ನಂಬಿಕೆ ಮತ್ತು ಬಾಂಧವ್ಯವನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ಇದೇ ರೀತಿ ಶ್ರವಣ ಕೌಶಲ್ಯವು ಒಬ್ಬ ವ್ಯಕ್ತಿಯ ಅಭಿಪ್ರಾಯ, ಆಲೋಚನೆಗಳನ್ನು ಗೌರವದಿಂದ ಆಲಿಸಲು ಸಹಾಯ ಮಾಡುತ್ತದೆ. ಇದರಿಂದ ತಮ್ಮ ಸಮಸ್ಯೆಗಳನ್ನು ಸಮರ್ಥವಾಗಿ ವಿವರಿಸಬಲ್ಲರು, ಹಾಗೆ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಸಮೇತವಾಗಿ ಕಂಡುಕೊಳ್ಳಬಹುದು. ಸಂವಹನ ತರಬೇತಿ ನಮ್ಮನ್ನು ಸಮರ್ಥ ಭಾಷಣಕಾರನಾಗಿ, ದಕ್ಷ ಬರಹಗಾರನಾಗಿ ರೂಪಿಸುತ್ತದೆ. ಇದರಿಂದ ನಾವು ನಮ್ಮ ವ್ಯಾಖ್ಯಾನಗಳನ್ನು ಸುಲಭವಾಗಿ ವಿನ್ಯಾಸಗೊಳಿಸಿ ಸ್ಪಷ್ಟವಾಗಿ ವಿವರಿಸಬಹುದು. ಉಲ್ಲೇಖಗಳನ್ನು ಸಿದ್ಧಪಡಿಸಿ ಪರಿಣಾಮಕಾರಿ ಮಾತುಕತೆಯನ್ನು ಬೆಳೆಸಿಕೊಳ್ಳಬಹುದು. ಇನ್ನು ವೃತ್ತಿಪರ ಬದುಕಿನಲ್ಲಿ ಉತ್ತಮ ಸಂವಹನ ನೈಪುಣ್ಯವು ತಂಡದ ಕೆಲಸವನ್ನು ಸುಗಮಗೊಳಿಸುತ್ತದೆ. ಸಂಘಟನೆಯೊಳಗಿನ ಸಂಬಂಧಗಳನ್ನು ಬೆಳೆಸಲು, ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಮತ್ತು ಮಾರ್ಗದರ್ಶನ ನೀಡಲು ಬಹಳ ಮುಖ್ಯವಾಗಿದೆ. ಸಾರಾಂಶವಾಗಿ, ಉತ್ತಮ ಸಂವಹನ ತರಬೇತಿಯು ನಮ್ಮನ್ನು ಜೀವನದ ವಿವಿಧ ಆಯಾಮಗಳಲ್ಲಿ ಯಶಸ್ವಿಯಾಗಿಸಲು ಸಹಾಯ ಮಾಡುತ್ತದೆ. ನಮ್ಮಲ್ಲಿರುವ ಅಭಿಪ್ರಾಯಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಿ ಉತ್ತಮ ಸಂಬಂಧಗಳನ್ನು ಬೆಳೆಸಲು ಪ್ರಯತ್ನಿಸೋಣ ಎನ್ನುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.